ಅಚ್ಯುತಣ್ಣ ನಿಮ್ಮನ್ನ ತಪ್ಕೊಳ್ಳಲ್ಲ, ಮನೆಯವ್ರು ತಪ್ಪು ತಿಳ್ಕೊತಾರೆ.
ಸುಧಾರಾಣಿ ಮ್ಯಾಮ್, ನಾನು ನಿಜವಾಗ್ಲೂ ನಿಮ್ಮನ್ನ ನೋಡೇ ಆ ಲೈನ್ ಹೇಳಿದ್ದು, ಚಂದ್ರನ್ ತರ ಕಾಣ್ತಾ ಇದ್ದೀರಾ. ಅದರಲ್ಲೂ ಇವತ್ತು ಹೊಳೆಯೋ ಸೀರೆ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ. ಮೊದಲನೇದಾಗಿ ಹೊಸಪೇಟೆಗೆ ಆತ್ಮೀಯವಾದ ಸ್ವಾಗತ ಮ್ಯಾಮ್. ಹೊಸಪೇಟೆಗೆ ಬಂದಿದ್ದು ಆ ಸಂತೋಷ ಹೇಗಿದೆ ಮೊದಲು ಹಂಚ್ಕೊಳ್ಳಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ಬಹಳ ವಿಶೇಷವಾದ ದಿನ, ಏಕೆಂದ್ರೆ ಒಂಥರ ಹ್ಯಾಟ್ರಿಕ್ ಇವೆಂಟ್ಸ್ ಇವತ್ತು.
ಓಹೋ ಮೇಡಮ್, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ
ಹ್ಮ್ ಆ ಥರ ಅಲ್ಲ. ಮೊದಲನೇದಾಗಿ ಹೊಸಪೇಟೆ, ಇದಕ್ಕೆ ಮುಂಚೆ ಬಹಳ ಸತಿ ಚಿತ್ರೀಕರಣಕ್ಕೆಲ್ಲ ಬಂದಿದ್ದೀನಿ. ನನ್ ಹಾ ಇಲ್ಲ ಇಲ್ಲ ನನ್ನ ಕೆರಿಯರಲ್ಲಿ ತುಂಬಾ ಒಳ್ಳೆ ಹೆಸರು ತಂದ್ಕೊಟ್ಟಂತ ಕೆಲವು ಚಿತ್ರಗಳು ಇಲ್ಲಿ ಶೂಟಿಂಗ್ ಮಾಡಿದ್ವಿ.
ಓ ಆತರ ನಾನು ಒಂದೇ ದಿನ ಅನ್ಕೊಂಡ್ಬಿಟ್ಟೆ.
ಅದು ಶ್ರೀಗಂಧ ಆಗಿರ್ಬೋದು, ಅರ್ಗಿಣಿ ಆಗಿರ್ಬೋದು. ಹಾಗಾಗಿ ನನಗೆ ಈ ಜಾಗ ತುಂಬಾ ಒಂದು ಮನಸ್ಸಿಗೆ ಹತ್ರವಾದಂತ ಊರು. ಅಷ್ಟೇ ಅಭಿಮಾನ ಈ ಜನಗಳೆಲ್ಲ ನೀಡಿದ್ದಾರೆ. ಎಸ್ಪೆಷಲಿ ಅರಗಿಣಿ ಸಿನಿಮಾ ಶೂಟ್ ಮಾಡುವಾಗ ಕೆಲವೊಂದು ಸೀನ್ಸ್ ಎಲ್ಲ ಶೂಟ್ ಮಾಡಿದಾಗ ಒಂಥರ ಲೈವ್ ಫೀಡ್ಬ್ಯಾಕ್ ಅನ್ನೋಂಗೆ ಅವರ ಒಂದು ಪ್ರೀತಿ ಪ್ರೋತ್ಸಾಹ ನೀಡಿದ್ದಾರೆ. ಅದೊಂದು ವಿಶೇಷ. ಎರಡನೇದು, ಅಪ್ಪಾಜಿ ಅವ್ರ ಬ್ಯಾನರಿಂದ ಇಂಟ್ರೊಡ್ಯೂಸ್ ಆದೆ. ಅವ್ರ ಮನೇಲಿ ಎಲ್ಲರ ಜೊತೆ ಆ್ಯಕ್ಟ್ ಮಾಡುವಂಥ ಒಂದು ಅವಕಾಶ, ಸೌಭಾಗ್ಯ ನನಗೆ ಸಿಕ್ಕಿದೆ. ಜೊತೆಗೆ ಹೊಂಬಾಳೆ ಮೂವೀಸ್, ಹೊಂಬಾಳೆ ಫಿಲಮ್ಸ್ ಅವರ ಮೊದಲನೇ ಚಿತ್ರದಿಂದ ಆಲ್ಮೋಸ್ಟ್ ಅವರೆಲ್ಲ ಪ್ರೊಡಕ್ಷನ್ಸಲ್ಲೂ ಇಲ್ಲ ತೆರೆ ಹಿಂದೆ ಕೆಲಸ ಮಾಡಿದ್ದೀನಿ, ಇಲ್ಲ ಕ್ಯಾಮ್ರಾ ಮುಂದೆ ಇದ್ದು ಕೆಲಸ ಮಾಡಿದ್ದೀನಿ.
ಧ್ವನಿ ಕೂಡ ಕೆಲಸ ಮಾಡಿದ್ದೆ.
ಎಸ್, ಸೊ ಹಾಗಾಗಿ very special day and I am glad and happy to be here.
And madam, Yuva ಚಿತ್ರದ ಮೂಲಕ ದೊಡ್ಡ ಮನೆಯ ಕೂಸು ನಮ್ಮ ಅಪ್ಪು ಸರ್ ಅವರ ಪ್ರೀತಿಯ ಮಗ yuva Rajkumar ಅವರು ಲಾಂಚ್ ಆಗ್ತಾ ಇದ್ದಾರೆ. ಸೊ ಅವರ ಬಗ್ಗೆ ನಿಮ್ಮ ಮಾತು ಪ್ಲೀಸ್.
ಏನು ಹೇಳಿ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಅದೇ ಒಂದು ಡೆಡಿಕೇಶನ್, ಶ್ರದ್ಧೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆ ವಿನಯ, ಅದು ಹಾಗೆ ಅಫ್ಕೋರ್ಸ್ ಟ್ಯಾಲೆಂಟ್ ಥರ ಒಳ್ಳೆ ಗುಣಗಳು ರಕ್ತಗತವಾಗಿ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. All the very best. And ಅವ್ರ ತಂದೆಯವ್ರು ಹೇಳ್ದಂಗೆ ಈಗ ಜವಾಬ್ದಾರಿ ಜಾಸ್ತಿ ಇದೆ, ಸೊ ಅದನ್ನು ಅವ್ರು ಕಂಟಿನ್ಯೂ ಮಾಡಲಿ. And I am sure he will be very very successful. ಏಕೆಂದರೆ ಇಷ್ಟು ಜನದ ಇಡೀ ಕರ್ನಾಟಕದ ಒಂದು ಪ್ರೋತ್ಸಾಹ, ಪ್ರೀತಿ ಅವ್ರಿಗಿರೋದ್ರಿಂದ ಅವರು ಯಶಸ್ವಿ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ.
How sweet. Thank you ma'am, thank you. Achyut sir.